दुनिया भर में हमारे देश की प्रतिष्ठा बढ़ी है। हमको धीरे धीरे मानना विश्व के प्रगत देशों ने भी शुरू किया है, लेकिन इसका मतलब ये नहीं है कि हम चुनौतियों से मुक्त हुए।
ಬಹುಸಂಖ್ಯಾತ ಮೀಟಿ ಸಮುದಾಯಕ್ಕೆ ಭೂಮಿ ಖರೀದಿ ಮಾಡೋಕೆ ಅವಕಾಶ ಕೊಡಿ, ಉದ್ಯೋಗದಲ್ಲಿ ಮೀಸಲಾತಿ ಕೊಡಿ ಅಂತ ನ್ಯಾಯಾಲಯ ಹೇಳಿದ್ದೇ ತಡ ಸಿಟ್ಟಿಗೆದ್ದಂತ ಕುಕಿ ಸಮುದಾಯ ಬಂದೂಕನ್ನ ಕೈಗೆತ್ಕೊಳ್ತು. ನಿಜವಾಗ್ಲೂ ನೈತಿಕ ಹೊಣೆಗಾರಿಕೆ ಇದ್ದಿದ್ದೇ ಆಗಿದ್ರೆ ಅಲ್ಲಿನ ಸಿಎಂ ಸ್ಥಾನಕ್ಕೆ ಬೀರೇನ್ ಸಿಂಗ್ ರಾಜೀನಾಮೆ ಕೊಡಬೇಕಾಗಿತ್ತು. ಕಳೆದ ವರ್ಷದಿಂದ ಶುರುವಾದಂತ ಈ ಹಿಂಸಾಚಾರ ಇನ್ನೂ ಕೂಡ ನಿಂತಿಲ್ಲ, ಮಣಿಪುರಕ್ಕೆ ಶಾಂತಿ ಕೂಡ ಸಿಕ್ಕಿಲ್ಲ. ಈಗ ಮತ್ತೆ ಮಣಿಪುರ ಅನ್ನೋ ಹ್ಯಾಶ್ಟ್ಯಾಗ್ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಮಣಿಪುರದಲ್ಲಿ ಹಿಂಸಾಚಾರ ನಡೀತಾ ಇದೆ, ಆದ್ರೆ ಇದು ಸಾಮಾನ್ಯ ವಿಚಾರ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಕಳೆದ ವರ್ಷದಿಂದ ಶುರುವಾದಂತ ಈ ಹಿಂಸಾಚಾರ ಇನ್ನೂ ಕೂಡ ನಿಂತಿಲ್ಲ, ಮಣಿಪುರಕ್ಕೆ ಶಾಂತಿ ಕೂಡ ಸಿಕ್ಕಿಲ್ಲ. ಈಗ ಮತ್ತೆ ಮಣಿಪುರ ಅನ್ನೋ ಹ್ಯಾಶ್ಟ್ಯಾಗ್ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಮತ್ತೊಮ್ಮೆ ಮಣಿಪುರದಲ್ಲಿ ಗಲಭೆ ಗಲಾಟೆಗಳು ಶುರುವಾಗಿದೆ. ಮಣಿಪುರದಲ್ಲಿ ಏನೆಲ್ಲ ಆಗ್ತಾ ಇದೆ, ಅಲ್ಲಿನ ಜನರ ಪರಿಸ್ಥಿತಿ ಯಾವ ರೀತಿ ಇದೆ, ಇದಕ್ಕೆ ಅಲ್ಲಿನ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಕೇಂದ್ರ ಸರ್ಕಾರ ಯಾವೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡಿದೆ, ಈ ಬಗ್ಗೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಏನ್ ಹೇಳಿದ್ದಾರೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮಣಿಪುರದಲ್ಲಿ ಹಿಂಸಾಚಾರ ಶುರುವಾಗೋಕೆ ಕಾರಣ ಏನು ಅನ್ನೋದನ್ನ ಮೊದಲು ನೋಡೋಣ. ಮಣಿಪುರ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಮೀಟಿ ಸಮುದಾಯವೇ ಪ್ರಬಲರು. ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 53% ಮೀಟಿ ಸಮುದಾಯ ಇದೆ. ಆದರೆ ಮಣಿಪುರ ಈ ರಾಜ್ಯದ ಒಟ್ಟು ಭೂ ಪ್ರದೇಶದಲ್ಲಿ 10% ಮಾತ್ರ ಮೀಟಿ ಸಮುದಾಯದ ಬಳಿ ಇದೆ. ಅದೂ ಕೂಡ ಶ್ರೀಮಂತ ಕಣಿವೆ ಭಾಗದಲ್ಲಿ ಮೀಟಿ ಸಮುದಾಯ ನೆಲೆಸಿರೋದು. ಇನ್ನುಳಿದಂತೆ ನಾಗಾ ಹಾಗೂ ಕುಕಿ ಬುಡಕಟ್ಟು ಸಮುದಾಯಗಳು ಮಣಿಪುರ ರಾಜ್ಯದ ಗುಡ್ಡಗಾಡು ಭಾಗದಲ್ಲಿ ನೆಲೆಸಿದ್ದಾರೆ. ಬುಡಕಟ್ಟು ಸಮುದಾಯ ನೆಲೆಸಿರುವಂತಹ ಭೂ ಪ್ರದೇಶದಲ್ಲಿ ಅಭಿವೃದ್ಧಿ ಕಡಿಮೆ ಇದೆ. ಈ ಭಾಗದಲ್ಲಿ ಮಯನ್ಮಾರ್ ಹಾಗೂ ಬಾಂಗ್ಲಾ ವಲಸಿಗರ ಕಾಟ ಕೂಡ ಜಾಸ್ತಿ ಇದೆ. ಅಭಿವೃದ್ಧಿ ಹೊಂದಿರುವಂತಹ ಕಣಿವೆ ಭಾಗದಲ್ಲಿ ನೆಲೆಸಿರುವ ಮೀಟಿ ಸಮುದಾಯ ತಮ್ಮ ಪ್ರದೇಶದ ಆಚೆಗೆ ಗುಡ್ಡಗಾಡು ಭಾಗದಲ್ಲೂ ಭೂಮಿ ಖರೀದಿ ಮಾಡೋಕೆ ಮನ್ಸು ಮಾಡಿತ್ತು. ತಮ್ಮ ಜನಸಂಖ್ಯೆ ಹೆಚ್ಚಾಗಿರೋ ಕಾರಣಕ್ಕೆ ಪ್ರದೇಶ ವಿಸ್ತರಣೆ ಮಾಡೋಕೆ ಮುಂದಾಗಿತ್ತು. ಆದ್ರೆ ಇದಕ್ಕೆ ಕಾನೂನಿನಲ್ಲಿ ಅವಕಾಶ ಇರಲಿಲ್ಲ. ಜೊತೆಗೆ ಮೇಲ್ಜಾತಿಯ ಮೀಟಿ ಸಮುದಾಯ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನು ಸಹ ಕೇಳ್ತಾ ಇತ್ತು. ಇದಕ್ಕೆ ಪೂರಕ ಅನ್ನುವಂತೆ ಮಣಿಪುರ ಹೈಕೋರ್ಟ್ ಕೂಡ ಸಮುದಾಯದ ಪರವಾಗಿ ನಿಂತಿತ್ತು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೇ ಮಧ್ಯಭಾಗದ ಒಳಗೆ ಮೀಟಿ ಸಮುದಾಯಕ್ಕೆ ವಿಶೇಷ ಅವಕಾಶ ನೀಡಿ ಅಂತ ಸರ್ಕಾರಕ್ಕೆ ಡೆಡ್ಲೈನ್ ಕೂಡ ಕೊಟ್ಟಿತ್ತು. ಅಂದಿನಿಂದಾನೇ ಈ ಘರ್ಷಣೆ ಕೂಡ ಶುರುವಾಗಿತ್ತು. ಒಂದ್ ವೇಳೆ ಮೀಟಿ ಸಮುದಾಯದ ಜನರು ಕುಕಿ ಸಮುದಾಯವೇ ಹೆಚ್ಚಾಗಿರುವಂತಹ ಗುಡ್ಡಗಾಡು ಪ್ರದೇಶದಲ್ಲಿ ಭೂಮಿ ಖರೀದಿಗೆ ಮುಂದಾದ್ರೆ ಕುಕಿ ಸಮುದಾಯಕ್ಕೆ ಹಿನ್ನಡೆ ಆಗತ್ತೆ. ಜೊತೆಯಲ್ಲೇ ಸರ್ಕಾರಿ ಉದ್ಯೋಗದಲ್ಲೂ ಸಹ ವಿಶೇಷ ಮೀಸಲಾತಿ ಸಿಕ್ಕರೆ ಕುಕಿ ಹಾಗೂ ನಾಗಾ ಸಮುದಾಯದ ಪಾಲನ್ನ ಕಿತ್ಕೊಂಡಂತಾಗತ್ತೆ. ಆದ್ರೆ ಬಹುಸಂಖ್ಯಾತರಾಗಿರುವಂತಹ ಮೀಟಿ ಸಮುದಾಯದ ಜನರಿಗೆ ಸೂಕ್ತ ಶಿಕ್ಷಣ, ಉದ್ಯೋಗ ಹಾಗೂ ಭೂಮಿಯ ಅಗತ್ಯತೆ ಇರೋ ಕಾರಣ ಅವರಿಗೆ ಸೌಲಭ್ಯ ಸಿಗ್ಬೇಕು ಅನ್ನೋ ನಿಲುವನ್ನ ಕೋರ್ಟ್ ಕೂಡ ಹೊಂದಿತ್ತು.
ಬಹುಸಂಖ್ಯಾತ ಮೀಟಿ ಸಮುದಾಯಕ್ಕೆ ಭೂಮಿ ಖರೀದಿ ಮಾಡೋಕೆ ಅವಕಾಶ ಕೊಡಿ, ಉದ್ಯೋಗದಲ್ಲಿ ಮೀಸಲಾತಿ ಕೊಡಿ ಅಂತ ನ್ಯಾಯಾಲಯ ಹೇಳಿದ್ದೇ ತಡ ಸಿಟ್ಟಿಗೆದ್ದಂತ ಕುಕಿ ಸಮುದಾಯ ಬಂದೂಕನ್ನ ಕೈಗೆತ್ಕೊಳ್ತು. ಮೀಟಿ ಸಮುದಾಯ ಕೂಡ ಕಡಿಮೆ ಏನಿಲ್ಲ, ಈ ಸಮುದಾಯದ ಬಳಿಯೂ ಸಹ ಶಸ್ತ್ರಾಸ್ತ್ರಕ್ಕೆ ಕೊರತೆ ಇಲ್ಲ. ಮಣಿಪುರ ಸರ್ಕಾರದ ಪೊಲೀಸ್ ಇಲಾಖೆ ಈ ಶಸ್ತ್ರಾಗಾರದಿಂದ ಈ ಎರಡೂ ಸಮುದಾಯಗಳು ಬಂದೂಕು ಹಾಗೂ ಮದ್ದು ಗುಂಡುಗಳನ್ನ ಕಳ್ಳತನ ಮಾಡಿದ್ವು. ಸಂಘರ್ಷವಂತೂ ಶುರುವಾಯಿತು. ಅದೂ ಕೂಡ ಸರ್ಕಾರದ ಶಸ್ತ್ರಾಸ್ತ್ರಗಳನ್ನೇ ಎರಡೂ ಸಮುದಾಯಗಳು ತಮ್ಮ ಗುದ್ದಾಟಕ್ಕೆ ಬಳಸ್ಕೊಂಡಂತೆ. ಕೊನೆಗೆ ಈ ಸಂಘರ್ಷಕ್ಕೆ ತುಪ್ಪ ಸುರಿದಿದ್ದು ಮಹಿಳೆಯೊಬ್ಬರ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯ. ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ದೇಶ ರಕ್ಷಣೆಯ ಕೆಲಸ ಮಾಡಿದ ಮಣಿಪುರದ ಮಾಜಿ ಸೈನಿಕನೊಬ್ಬನ ಪತ್ನಿ ಸೇರಿದಂತೆ ಇಬ್ಬರು ಮಹಿಳೆಯರ ಮೇಲೆ ನಡೆದಂತ ಲೈಂಗಿಕ ದೌರ್ಜನ್ಯ ಪ್ರಕರಣ ಮಣಿಪುರದಲ್ಲಿ ಸಾಕಷ್ಟು ಸದ್ ಮಾಡತ್ತೆ. ಕುಕಿ ಸಮುದಾಯಕ್ಕೆ ಸೇರಿದವರು ಎನ್ನಲಾದ ಈ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದಂತ ದುಷ್ಟರು ಮಣಿಪುರದ ರಸ್ತೆಗಳಲ್ಲಿ ಬೆತ್ತಲೆ ಮೆರವಣಿಗೆ ನಡೆಸಿದ್ರು ಅನ್ನೋ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಆಕ್ರೋಶಕ್ಕೆ ಕಾರಣ ಆಗುತ್ತೆ. ಇಲ್ಲಿಂದ ಮಣಿಪುರ ಹಿಂಸಾಚಾರ ಇನ್ನೊಂದು ಮಜಲನ್ನ ಪಡ್ಕೊಳ್ಳುತ್ತೆ. ಇಷ್ಟು ದಿನ ಬೂದಿ ಮುಚ್ಚಿದ ಕೆಂಡದಂತಿದ್ದಂಥ ಮಣಿಪುರದಲ್ಲಿ ಮತ್ತೆ ಈಗ ಹಿಂಸಾಚಾರ ಭುಗಿಲೆದಿದ್ದು ನೂರಾರು ಜನರು ಸಾವಿಗೀಡಾಗಿದ್ದಾರೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸೆಪ್ಟೆಂಬರ್ 9 ಮತ್ತು 10ಕ್ಕೆ 2 ದಿನಗಳ ಕಾಲ ಶಾಲಾ ಮತ್ತು ಕಾಲೇಜುಗಳಿಗೆ ರಜೆ ಘೋಷಿಸಿದೆ. ಆದರೆ ಮಣಿಪುರ BJP ಸರ್ಕಾರದ ವಿರುದ್ಧ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ದಾರೆ. ಸೆಪ್ಟೆಂಬರ್ 9ರ ಮುಂಜಾನೆಯಿಂದಾನೇ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೀದಿಗಿಳಿದು ರಾಜ್ಯದಲ್ಲಿ ಶಾಂತಿಗಾಗಿ ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದಾರೆ. ರಾಜ್ಯದಲ್ಲಿ ಶಾಂತಿಗಾಗಿ ತುರ್ತು ಕ್ರಮ ಕೈಗೊಳ್ಳುವಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಮಣಿಪುರದ ಇಂಫಾಲ್ನಲ್ಲಿ ಸಿಆರ್ಪಿಎಫ್ ಬೆಂಗಾವಲು ವಾಹನದ ಮೇಲೆ ಆಲ್ ಮಣಿಪುರ್ ಸ್ಟೂಡೆಂಟ್ಸ್ ಯೂನಿಯನ್ನ ಪ್ರತಿಭಟನಾಕಾರರು ದಾಳಿ ನಡೆಸಿದ್ದಾರೆ. ಮುಖ್ಯಮಂತ್ರಿಯವರ ಅಧಿಕೃತ ನಿವಾಸದ ಸಮೀಪವೇ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಜೊತೆಗೆ ರಾಜಭವನದ ಹೊರಗೆಯೂ ಸಹ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಗವರ್ನರ್ ಏಕೀಕೃತ ಆದೇಶವನ್ನ ನಮ್ಮ ಮುಖ್ಯಮಂತ್ರಿಗೆ ವರ್ಗಾಯಿಸದೇ ಇದ್ರೆ ನಾವು ಇಲ್ಲಿಯೇ ಇರ್ತೇವೆ, ಸಾರ್ವಜನಿಕರನ್ನ ನೇರವಾಗಿ ಉದ್ದೇಶಿಸಿ ಮಾತನಾಡುವಂತೆ ನಾವು ರಾಜ್ಯಪಾಲರನ್ನ ಒತ್ತಾಯಿಸ್ತೇವೆ ಅಂತ ವಿದ್ಯಾರ್ಥಿಗಳು ತಿಳಿಸಿರೋದಾಗಿ ಅಸ್ಸಾಂ ಟ್ರಿಬ್ಯೂನ್ ವರದಿ ಮಾಡಿದೆ. ಈ ಬಗ್ಗೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಕೂಡ ಈ ಹಿಂದೆ ಕಳವಳವನ್ನ ವ್ಯಕ್ತಪಡಿಸಿದ್ರು. ಮಣಿಪುರ ಒಂದು ವರ್ಷದಿಂದ ಶಾಂತಿಗಾಗಿ ಕಾಯ್ತಾ ಇದೆ, ಇಲ್ಲಿ ಹಿಂಸಾಚಾರವನ್ನ ನಿಲ್ಲಿಸೋದಕ್ಕೆ ಆದ್ಯತೆ ನೀಡಬೇಕು ಅಂತ ಹೇಳಿದ್ರು.
वही सरकार फिर से आ गई, एनडीए। अब ये ठीक है, पिछले 10 वर्षों में बहुत कुछ अच्छा हुआ है। दुनिया भर में हमारे देश की प्रतिष्ठा बढ़ी है। कला क्षेत्र में, क्रीड़ा क्षेत्र में, ज्ञान विज्ञान के क्षेत्र में हम सब लोग विश्व के सामने आगे बढ़ रहे हैं। हमको धीरे धीरे मानना विश्व के प्रगत देशों ने भी शुरू किया है, लेकिन इसका मतलब ये नहीं है कि हम चुनौतियों से मुक्त हुए। अभी उन बातों से मुक्त होकर जो चुनाव के आवेश में अतिरेक हो गया, उससे मुक्त होकर हमको आने वाली बातों का विचार करना है।
ಮಣಿಪುರದಲ್ಲಿ ಇಷ್ಟೆಲ್ಲ ನಡೀತಾ ಇರುವಾಗಲೇ ಗಲಭೆಗಳನ್ನ ಕಂಟ್ರೋಲ್ ಮಾಡುವಲ್ಲಿ ಮಣಿಪುರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿಫಲ ಆಗಿದೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಇದೆಲ್ಲವನ್ನ ಸರಿ ಮಾಡಬೇಕಾದಂತ ಶಕ್ತಿ ಪ್ರಧಾನಿ ಕುರ್ಚಿಗಿದೆ. ಒಂದೇ ರಾತ್ರಿಯಲ್ಲಿ ನೋಟ್ ಬ್ಯಾನ್ ಅಂದ್ರು ನೋಟ್ ಬ್ಯಾನ್ ಆಗೋಯ್ತು, ಲಾಕ್ಡೌನ್ ಅಂದ್ರು ಲಾಕ್ಡೌನ್ ಕೂಡ ಆಗೋಯ್ತು. ಅಂದ್ರೆ ಮೋದಿಜಿ ಮನ್ಸ್ ಮಾಡಿದ್ರೆ ಯಾವ ಕೆಲಸ ಬೇಕಿದ್ರು ಚಿಟಿಕೆ ಹೊಡೆಯೋದ್ರಲ್ಲಿ ಆಗತ್ತೆ ಅಂತ ಅರ್ಥ. ಆದ್ರೆ ಮೋದಿಜಿ ಮಣಿಪುರದಲ್ಲಿ ಶಾಂತಿ ಕಾಪಾಡುವಲ್ಲಿ ಮಾತ್ರ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇಲ್ಲ. ಜೊತೆಗೆ ಶಾಂತಿ ಕಾಪಾಡೋಕೆ ಮನ್ಸ್ ಕೂಡ ಮಾಡ್ತಿಲ್ಲ ಅನ್ನೋದು ಮೋದಿಜಿ ನಡೆಯಲ್ಲೇ ಅರ್ಥ ಆಗುತ್ತೆ. ಮಣಿಪುರದ ಸಿಎಂ ಬೀರೇನ್ ಸಿಂಗ್ ಕೂಡ ತಮ್ಮ ರಾಜ್ಯದಲ್ಲಿ ಶಾಂತಿ ಕಾಪಾಡೋಕಾಗದೆ ಕೈ ಚೆಲ್ಲಿ ಕೂತಿದ್ದಾರೆ. ಒಂದು ವರ್ಷದಿಂದ ಮಣಿಪುರ ಹೊತ್ತಿ ಉರಿತಾ ಇದ್ರು ಕೂಡ ಬೀರೇನ್ ಸಿಂಗ್ ಏನೂ ಮಾಡೋಕ್ ಆಗ್ತಾ ಇಲ್ಲ ಅಂದ್ಮೇಲೆ ಮತ್ತ್ಯಾಕೆ ಅವರನ್ನ ಸಿಎಂ ಸ್ಥಾನದಲ್ಲಿ ಕುಳಿಸಿದ್ದಾರೆ ಅಂತ. ನಿಜವಾಗ್ಲೂ ನೈತಿಕ ಹೊಣೆಗಾರಿಕೆ ಇದ್ದಿದ್ದೇ ಆಗಿದ್ರೆ ಅಲ್ಲಿನ ಸಿಎಂ ಸ್ಥಾನಕ್ಕೆ ಬೀರೇನ್ ಸಿಂಗ್ ರಾಜೀನಾಮೆ ಕೊಡ್ಬೇಕಾಗಿತ್ತು. ರಾಜೀನಾಮೆ ಕೊಡ್ಲಿಲ್ಲ ಅಂತಂದ್ರೆ BJP ಹೈಕಮಾಂಡ್ ರಾಜೀನಾಮೆ ಕೊಡಿಸ್ಬೇಕಾಗಿತ್ತು. ಈ ಎರಡೂ ಕೂಡ ಆಗಿಲ್ಲ. ಅಲ್ಲಿನ ಜನ ಸಾಯ್ತಿದ್ದಾರೆ, ಊರ್ ಬಿಟ್ಟು ಹೋಗ್ತಿದ್ದಾರೆ, ಮಕ್ಕಳು ಮರಿ ಅಂತ ನೋಡದೆ ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ಈ ಬಗ್ಗೆ ಸರ್ಕಾರ ಕೂಡ ಕಣ್ಮುಚ್ಚಿ ಕೂತಿದೆ. ಇನ್ನು ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.